ಕನಿಷ್ಠ ಬೆಂಬಲ ಬೆಲೆಗೆ ನೀವು ಬೆಂಬಲ ಕಾನೂನು ಮಾಡಿ ಅಂತಕ್ಕಂಥ ಬೇಡಿಕೆ ಇಟ್ಟಿದ್ದಾರೆ.
ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ, ಅಸ್ಸಾಂನಿಂದ ಗುಜರಾತ್ ತನಕ ದೇಶದ ಉದ್ದಗಲಕ್ಕೂ ದೊಡ್ಡ ಸಂಖ್ಯೆಯ ರೈತ ಕಾರ್ಮಿಕರು ಇವತ್ತು ಬೀದಿಗಿಳಿದಿದ್ದಾರೆ.
ಸೊ ಇವತ್ತು ನಾವು ಆಲೋಚನೆ ಮಾಡಬೇಕು, ಮಾತುಕತೆಗೂ ತಯಾರಿಲ್ಲದೆ ಇರ್ತಕ್ಕಂಥ ಈ ಸರ್ಕಾರ ಇರ್ಬೇಕ. ನಮಗೇನು ಮೋದಿ ಬಗ್ಗೆ ವೈಯಕ್ತಿಕವಾಗಿ ದ್ವೇಷ ಇಲ್ಲ.
ದೇಶದ ಪ್ರತಿಯೊಂದು ತಾಲೂಕು ಮತ್ತು ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳು ಪ್ರತಿಭಟನಾಕಾರರಿಂದ ತುಂಬಿ ತುಳುಕ್ತಾ ಇದ್ದಾವೆ.
ದಿನಕ್ಕೆ ಇಪ್ಪತ್ತು ಸೂಟ್ ಹಾಕೋತಾನೆ, ಹಾಕೋಮರ, ಯಾರು ಬೇಡ ಅಂತಾರೆ ನಮ್ಮ ದೇಶದ ಪ್ರಧಾನಿ.
ನರೇಂದ್ರ ಮೋದಿಯವರ ಸರ್ಕಾರ ಕಳೆದ ಹತ್ತು ವರ್ಷದಿಂದ ಈ ದೇಶದ ಅಧಿಕಾರವನ್ನು ನಡೆಸ್ತಾ ಇದ್ದು, ಈ ಹತ್ತು ವರ್ಷದಲ್ಲಿ ರೈತರಿಗಾಗಲಿ ಕಾರ್ಮಿಕರಿಗಾಗಲಿ ಯಾವುದೇ ರೀತಿಯ ಒಂದು ಸಣ್ಣ ಪರಿಹಾರವನ್ನು ಕೂಡ ಕೊಟ್ಟಿಲ್ಲ.
ನೀವು ವಿಮಾನದಲ್ಲಿ ಅಡ್ಡಾಡ್ತೀಯ ಅಡ್ಡಾಡು, ಇನ್ನೂ ಹತ್ತು ದೇಶ ಅಡ್ಡಾಡು, ನಮ್ಮ ತಕರಾರಿಲ್ಲ. ಆದ್ರೆ ನೀನು ಹತ್ತೊಂಬತ್ತು ಎರಡ್ ಸಾವಿರ ಹದಿನಾಲ್ಕರಲ್ಲಿ ಚುನಾವಣೆಯಲ್ಲಿ ಏನು ಹೇಳಿ ಬಂದಿದೀಯಾ, ಇವತ್ತು ಏನ್ ಮಾಡ್ತಾ ಇದ್ದೀಯ?
ಈ ಹತ್ತು ವರ್ಷನೂ ಕೂಡ ಕಾರ್ಪೊರೇಟ್ ಪರವಾದಂಥ ಒಂದು ಧೋರಣೆಗಳಿಗಾಗಿ ಕುಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಒಂದು ಸರ್ಕಾರ.
ರೈತರ ಆದಾಯ ದ್ವಿಗುಣಗೊಳಿಸ್ತೀನಿ ಅಂತ ಹೇಳಿ, ಡಬಲ್ ಮಾಡ್ತೀನಿ ಅಂತ ಮಾಡಿದ್ರ? ಮಾಡಲಿಲ್ಲ.
ಈ ಸರ್ಕಾರ ಸ್ವತಂತ್ರ ಭಾರತದಲ್ಲೇ ಅತಿ ಹೆಚ್ಚು ಕಾರ್ಪೊರೇಟ್ ಪರವಾದಂಥ ಒಂದು ಸರ್ಕಾರ.
ಎರಡು ಕೋಟಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿ ಕೊಟ್ರ?
ಈ ಸರ್ಕಾರದ ಕಾರ್ಪೊರೇಟ್ ಪರವಾದ ಧೋರಣೆಯನ್ನು ಸ್ವತಃ ಸುಪ್ರೀಂ ಕೋರ್ಟ್ ಬಯಲು ಮಾಡಿ ನೆನ್ನೆ ಕಪಾಳ ಮೋಕ್ಷ ಮಾಡಿದೆ.
ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಉದ್ಯೋಗ ಕೊಡ್ಬೇಕಲ್ಲ, ಕೊಟ್ರ ಉದ್ಯೋಗನ?
ಚುನಾವಣಾ ಬಾಂಡ್ಗಳ ಮೂಲಕ ಕಾರ್ಪೊರೇಟ್ಗೆ ತಾನು ಋಣ ಸಂದಾಯ ಮಾಡೋದಕ್ಕೆ, ಅಂದರೆ ದೇಶವನ್ನೇ ಮಾರಿರೋದಕ್ಕೆ, ರೈತ ಕಾರ್ಮಿಕರಿಗೆ ದ್ರೋಹ ಬಗೆದಿರೋದಕ್ಕೆ ಚುನಾವಣಾ ಬಾಂಡ್ಗಳ ಮೂಲಕ ಏನು ಲಕ್ಷ ಕೋಟಿಗಳ ಲೆಕ್ಕದಲ್ಲಿ ಇವತ್ತು ಹಣ ಸಂಗ್ರಹ ಮಾಡ್ತಾ ಇತ್ತು.
ಇಲ್ಲ, ಬೋಂಡ ಮಾಡ್ಕೊಂಡು ತಿನ್ರಿ, ಬಜ್ಜಿ ಮಾಡ್ಕೊಂಡು ತಿನ್ರಿ ಅಂತ ಹೇಳಿ ಇವತ್ತು ಎರಡು ಕೋಟಿ ಉದ್ಯೋಗ ಕೊಟ್ಟಿದೆ. ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಹೇಳಿ ಮಕ್ಕಳನ್ನು ಓದಿಸಿ ಮಕ್ಕಳನ್ನು ಉಳಿಸಿ ಅಂತ ಹೇಳಿ.
ಒಂದೊಂದು ಸಾರಿ ಒಂದೊಂದು ವರ್ಷಕ್ಕೇ ಸಾವಿರಾರು ಸಾವಿರ ಕೋಟಿ ಲೆಕ್ಕದಲ್ಲಿ. ಅದು ಅಸಿಂಧು, ಅಸಂವಿಧಾನಿಕ ಮತ್ತು ದೇಶದ ಹಿತಕ್ಕೆ ವಿರುದ್ಧವಾದದ್ದು, ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದದ್ದು ಅಂತೇಳಿ ಭಾಳ ಸ್ಪಷ್ಟವಾದಂಥ ಪದಗಳಲ್ಲಿ ಇವತ್ತು ಖಂಡಿಸಿದೆ.
ಸೊ ಇವತ್ತು ಬಲ್ಕಿಸ್ ಬಾನು ಅಂತಕ್ಕಂಥ ಹೆಣ್ಮಕ್ಳ ಮೇಲೆ ಹನ್ನೊಂದು ಜನ ರೇಪ್ ಮಾಡಿ ಜೈಲಿಗೆ ಹೋದವ್ರನ್ನ ಮೋದಿ ಅವರ ಆಡಳಿತ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಗುಜರಾತ್ನಲ್ಲಿ ಸನ್ನಡತೆ ಮೇಲೆ ಬಿಡುಗಡೆ ಮಾಡ್ತಾರೆ.
ಮಾತ್ರ ಅಲ್ಲ, ಯಾರ್ಯಾರೆಲ್ಲ ದೇಣಿಗೆ ಕೊಟ್ಟಿದ್ದಾರೆ ಅವರ ಹೆಸರನ್ನ ಬಹಿರಂಗಪಡಿಸಬೇಕು ಅನ್ನುವಂಥ ಒಂದು ತಾಕೀತು ಮತ್ತು ನಿರ್ದೇಶನವನ್ನು ಮಾಡಿದೆ.
ರೇಪ್ ಮಾಡಿ ಕೊಲೆ ಮಾಡಿದವ್ರನ್ನ ಸನ್ನಡತೆ ಮೇಲೆ ಬಿಡುಗಡೆ ಮಾಡ್ತಾರೆ. ಇದೇನ ನಿಮ್ಮ ಬೇಟಿ ಬಚಾವ್, ಇದೇನ ನಿಮ್ಮ ಬೇಟಿ ಪಡಾವ್?
ಇದೇ ನರೇಂದ್ರ ಮೋದಿ ಎಷ್ಟೊಂದು ಕಾರ್ಪೊರೇಟ್ ಪರವಾದ ಸರ್ಕಾರವಾಗಿತ್ತು ಅನ್ನೋದಕ್ಕೆ ಒಂದು ಭಾಳ ದೊಡ್ಡ ಸಾಕ್ಷಿ.
ಮಂಗಳೂರಿನೊಳಗಿರ್ತಕ್ಕಂಥ ಬಿಜೆಪಿ ಎಂ ಎಲ್ ಎ Vedavyas Kamath ಅಂತ ಅವನು ನಿನ್ನೆ ಒಂದು ಸ್ಕೂಲಿಗೆ ಹೋಗಿ ಅಲ್ಲಿ ಯಾರೋ ಟೀಚರ್ ಹಿಂಗೆ ಹೇಳಿದ್ರು ಅಂತ ಗಲಾಟೆ ಮಾಡಿ ಅಲ್ಲಿರ್ತಕ್ಕಂಥ ಮಕ್ಕಳ ಬಾಯಲ್ಲಿ ಜೈ ಶ್ರೀರಾಮ್ ಅಂತ ಪೋಸ್ಟರ್ ತೆಗಿಸ್ತಾರೆ.
ಮೊನ್ನೆ ದೆಹಲಿನಲ್ಲಿ ರೈತರು ಭಾಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗೆ ಮತ್ತೆ ಬೀದಿಗಿಳಿದಿದ್ದಾರೆ. ಇಂಥ ಒಂದು ಬೀದಿಗಿಳಿಬೇಕಾದಂಥ ಸಂದರ್ಭ ಮತ್ತು ಸನ್ನಿವೇಶವನ್ನು ಸ್ವತಃ ನರೇಂದ್ರ ಮೋದಿಯವ್ರ ಸರ್ಕಾರನೇ ಸೃಷ್ಟಿ ಮಾಡಿದೆ.
ಈಗ ಪ್ರಶ್ನೆ ಇರೋದು,
ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಒಂದು ವರ್ಷಗಳ ಕಾಲ ನಡೆದಂಥ ರೈತ ಚಳುವಳಿನಲ್ಲಿ ಇದೇ ನರೇಂದ್ರ ಮೋದಿಯವರು ತಾನು ತಂದಿರತಕ್ಕಂಥ ಕಾರ್ಪೊರೇಟ್ ಕರಾಳ ಕೃಷಿ ಕಾಯ್ದೆಯನ್ನು ರದ್ದು ಮಾಡ್ತೀನಿ ಅಂತೇಳಿ ರದ್ದು ಮಾಡಿ ಉಳಿದ ಬೇಡಿಕೆಗಳಾಗಿರ್ತಕ್ಕಂಥ ಎಮ್ ಎಸ್ ಪಿ ಕಾನೂನು, ಸುಳ್ಳು ಮೊಕದ್ದಮೆ ವಾಪಸ್ ತೆಗೆದು, ರೈತರ ಆತ್ಮಹತ್ಯೆ ತಡೆಗಟ್ಟುವುದು, ವಿದ್ಯುತ್ ಶಕ್ತಿ ಮಸೂದೆ ಎರಡು ಸಾವಿರದ ಇಪ್ಪತ್ತೆರಡನ್ನು ರದ್ದು ಮಾಡ್ತಕ್ಕಂಥದ್ದು, ಈ ರೀತಿ ಹಲವಾರು ಬೇಡಿಕೆಗಳನ್ನು ಈಡೇರಿಸೋದಾಗಿ ಲಿಖಿತವಾದಂಥ ಭರವಸೆ ಕೊಟ್ಟರು.
ಹತ್ತು ವರ್ಷಗಳಲ್ಲಿ ಈಗ ಆವಾಸ್ ಯೋಜನೆಗಳನ್ನ ತಗೊಂಡ್ಬಂದು ಎಲ್ಲರಿಗೆ ಮನೆ ಕೊಡ್ತೇವೆ ಅಂತ ತರಲಿಲ್ಲ, ಮನೆ ಕೊಡ್ಲಿಲ್ಲ, ಶಿಕ್ಷಣ ಕೊಡ್ಲಿಲ್ಲ, ಉದ್ಯೋಗ ಕೊಡ್ಲಿಲ್ಲ, ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ಲಿಲ್ಲ, ಕಾರ್ಮಿಕರ ಹಕ್ಕುಗಳನ್ನ ನಾಶ ಮಾಡಿದ್ರಿ. ಕೊನೆಗೆ ರೈತರನ್ನ ಇವತ್ತು ಊರು ಹೊರಗಡೆ ಕೂರಿಸಿದಿರಿ. ನಿಮಗೆ ಓಟ್ ಕೇಳಕ್ಕೆ ಮತ ಮುಖ ಇಲ್ಲ ಮೋದಿಯವರು. ಈ ದೇಶದ ಜನರಿಗೆ ಓಟ್ ಕೇಳಕ್ಕೆ ಮುಖ ಇಲ್ಲ.
ಆದರೆ ಆ ಎಲ್ಲ ಭರವಸೆಗಳನ್ನ ಈಡೇರಿಸಿದ್ರ ಅಂದರೆ ಪ್ರತಿಯೊಂದು ಹಂತದಲ್ಲಿ ಕೂಡ ರೈತರಿಗೆ ಮೋಸ ಮಾಡಿದ್ರು.
ಆ ಮುಖ ಇಲ್ಲದಕ್ಕಾಗಿ ಏನ್ ಮಾಡಿದ್ದಾರೆ? ಆ ರಾಮನ ಮುಖ ಹನುಮನ ಮುಖ ತಗೊಂಡ್ಬಂದಿದ್ದಾರೆ.
ಸತತ ಹತ್ತನೇ ರೈತ ವಿರೋಧಿ ಬಜೆಟನ್ನು ಮಂಡಿಸಿದಂಥ ನರೇಂದ್ರ ಮೋದಿಯವರು ಚುನಾವಣೆ ಸಂದರ್ಭದ ಹತ್ತನೇ ಬಜೆಟ್ನಲ್ಲಿ ಕೂಡ ಯಾವ ಕಾಯ್ದೆಗಳನ್ನು ರೈತರು ವಿರೋಧ ಮಾಡಿದ್ರು, ಯಾವ ಕಾಯ್ದೆಯನ್ನು ರೈತರ ಹತ್ರ ಕ್ಷಮೆ ಯಾಚನೆ ಮಾಡಿ ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳ್ಕೊಂಡಿದ್ರು, ಅದೇ ಕಾಯ್ದೆಯನ್ನು ಹಿಂಬಾಗಿಲಿನ ಮೂಲಕ ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ಈ ಬಜೆಟ್ ಮುಖಾಂತರ ಮಾಡಿದ್ದಾರೆ.
ಮೋದಿಗೆ ಮುಖ ಇಲ್ಲ, ಅದಕ್ಕಾಗಿ ರಾಮನ ಮುಖ ಹನುಮನ ಮುಖ ತಗೊಂಡ್ಬಂದು ಈ ಚುನಾವಣೆಗೆ ಓಟ್ ಕೇಳ್ತಾರೆ. ನಾವು ಹೇಳಬೇಕು ಜನ, ಮೋದಿ ಅವ್ರನ್ನ ಪಾರ್ಲಿಮೆಂಟಿಗೆ ಆಡಳಿತ ಮಾಡಕ್ ಕಳ್ಸಿದೀವಿ. ಮೋದಿಯವರು ಪಾರ್ಲಿಮೆಂಟ್ ಅಲ್ಲಿ ಇರಬೇಕು.
ಮಾತ್ರ ಅಲ್ಲ, ನಾಲ್ಕು ಜನ ರೈತರನ್ನ, ಪ್ರತಿಭಟನಾಕಾರರನ್ನ ಪ್ರತಿಭಟನೆ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಕೇಂದ್ರ ಗೃಹ ಖಾತೆ ರಾಜ್ಯ ಸಚಿವನ ಮಗ ಕೇಂದ್ರ ಗೃಹ ಖಾತೆ ಸಚಿವನ ಕಾರ್ನ ಬಳಸಿ
ನೀವು ಹಲವಾರು ಜನ ನೀವು ಇಟ್ಟಿಗೆ ಕೊಟ್ಟಿರ್ಬೇಕು ಶ್ರೀರಾಮ್ ಮಂದಿರಕ್ಕೆ. ಅಲ್ಲಿ ರಾಮ ಮಂದಿರ ಕಟ್ಟಿದ್ದಾರೆ. ರಾಮ ಎಲ್ಲಿರ್ಬೇಕು? ರಾಮ ರಾಮ ಮಂದಿರದೊಳಗಿರ್ಬೇಕು.
ಮೋದಿ ಪಾರ್ಲಿಮೆಂಟ್ ಅಲ್ಲಿ ಇದ್ದಾರೆ.
ಹತ್ಯೆ ಮಾಡಿದ್ರು. ಆ ಸಂಚುಕೋರ ಕೇಂದ್ರದ ಗೃಹ ಖಾತೆ ರಾಜ್ಯ ಸಚಿವ ಅಜಯ್ ಮಿಶ್ರಾ ತೇಣಿಯನ್ನ ಸಂಪುಟದಿಂದ ಕಿತ್ತಾಕ್ಬೇಕು ಅಂತ ವರ್ಷಗಟ್ಟಲೆ ಪ್ರತಿಭಟನೆ ಮಾಡಿದ್ರು ಕೂಡ ಅದೇ ಮಂತ್ರಿ ಇವತ್ತು ಕೂಡ ಮುಂದುವರಿಸ್ತಾ ಇದ್ದೀರಾ.
ಆದ್ರೆ ಮೋದಿ ಭಜನೆ ಮಾಡಕ್ಕೆ ರಾಮ ಮಂದಿರಕ್ಕೆ ಹೋಗ್ತಾನೆ, ರಾಮ ಜೈ ಶ್ರೀರಾಮ್ ಅಂತ ಪಾರ್ಲಿಮೆಂಟಿಗೆ ಬರ್ತಾರೆ. ನಮ್ಮಲ್ಲಿರ್ತಕ್ಕಂಥ ಒಬ್ಬ ಎಂ ಎಲ್ ಎ ಹೇಳಿದ,
ಮಾತ್ರ ಅಲ್ಲ, ರೈತರಿಗೆ ನೀವು ಒಂದು ಸಣ್ಣ ಕೆಲಸವನ್ನು ಕೂಡ ರೈತರ ಪರವಾಗಿ ಮಾಡಲಿಲ್ಲ.
ನೀವು ಹಾಕ್ತಕ್ಕಂಥ ಪ್ರತಿಯೊಂದು ಮತನೂ ಶ್ರೀರಾಮ್ಗೆ ಹೋಗ್ತದೆ. ಒಬ್ಬ ಜವಾಬ್ದಾರಿಯುತ ಶಾಸಕ ನಮ್ಮ ರಾಜ್ಯದಲ್ಲಿ ಹೇಳ್ತಾನೆ, ನೀವು ಹಾಕ್ತಾ ಇರ್ತಕ್ಕಂಥ ಪ್ರತಿಯೊಂದು ಮತ ಶ್ರೀರಾಮ್ಗೆ ಹೋಗ್ತದೆ ಅಂತಂದ್ರೆ ರಾಮನನ್ನ ಪಾರ್ಲಿಮೆಂಟ್ಗೆ ತಗೊಂಡ್ಬಂದಿದ್ದೀರಿ, ಮೋದಿಯನ್ನ ರಾಮ ಮಂದಿರಕ್ಕೆ ಭಜನೆ ಮಾಡಕ್ಕೆ ಸೊ ಅದಕ್ಕಾಗಿ ಇವತ್ತು ಈ ದೇಶದ ದುಡಿಯುವ ಜನ ತೀರ್ಮಾನ ಮಾಡಬೇಕು, ಮೋದಿಯನ್ನ ಕಾಯಮಾಗಿ ಭಜನೆ ಮಾಡಕ್ ಹೋಗಪ್ಪ ಅಂತ ಕಳಿಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಈ ದೇಶದ ದುಡಿಯುವ ಜನರ ಮೇಲಿದೆ.
ಲಿಖಿತವಾದಂಥ ಭರವಸೆ ಕೊಟ್ರಿ ನೀವು, ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಕಾನೂನು ನಾನು ಮಾಡ್ತೀನಿ ಅಂತ. ಈಗ ಮತ್ತೆ ಚುನಾವಣೆಗೆ ಹೋಗ್ತಾ ಇದ್ದೀರಾ. ಯಾವ ವಿಷಯದ ಮೇಲೆ ಚುನಾವಣೆಗೆ ಹೋಗ್ತಾ ಇದ್ದೀರಾ? ನಾನು ದೇವಸ್ಥಾನ ಕಟ್ಟಿದ್ದೀನಿ ಅನ್ನೋ ಹೆಸರ ಮೇಲೆ ಚುನಾವಣೆಗೆ ಹೋಗ್ತಾ ಇದ್ದೀರಾ. ಇದು ಇವತ್ತು ರೈತರನ್ನ ಕೆರಳಿಸಿರ್ತಕ್ಕಂಥದ್ದು. ಹಂಗಾಗಿ ರೈತರು ಪ್ರತಿಭಟನೆ ಬಂದರೆ ನೀವು ಹೆಂಗೆ ನಡ್ಸ್ಕೊತಾ ಇದ್ದೀರಾ? ಈ ದೇಶದ ಶತ್ರುಗಳು ಅನ್ನುವ ರೀತಿಯಲ್ಲಿ ನಡ್ಸ್ಕೊತಾ ಇದ್ದೀರಾ. ಇಪ್ಪತ್ತೈದು ಸಾವಿರ ಜನ ರೈತರ ಪ್ರತಿಭಟನೆ ಮೇಲೆ ಮೂವತ್ತು ಸಾವಿರ ಹಸಿರುವಾಯು ಸೆಲ್ಗಳನ್ನ ಸಿಡಿಸೋದಕ್ಕೆ ಆರ್ಡರ್ ಕೊಟ್ಟಿದ್ದೀರಾ. ಇವತ್ತು ಪಂಜಾಬ್ ಪೊಲೀಸ್ನವ್ರು ಹೇಳ್ತಾರೆ ನಾವು ಹಸಿರುವಾಯು ಸೆಲ್ ಸಿಡಿಸಿಲ್ಲ ಅಂತ, ಮಿಲಿಟ್ರಿಯವ್ರು ಸಿಡಿಸಿದ್ದಾರೆ ಅಂತ.
ಬಂಧುಗಳೇ, ನಾವು ಈ ದೇಶದ ಜನ ಸುಮಾರು ನಲವತ್ತೈದು ಕೋಟಿ ಅಸಂಘಟಿತ ಕಾರ್ಮಿಕರಿದ್ದಾರೆ.
ಯಾರು ಸಿಡಿಸಿದ್ದಾರೆ ಅನ್ನೋದು ಗೊತ್ತೇ ಆಗದಂಥ ರೀತಿನಲ್ಲಿ ಡ್ರೋನ್ನ ಬಳಸಿ ನಿದ್ದೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಹಸಿರುವಾಯು ಸೆಲ್ಗಳನ್ನ ಸಿಡಿಸಿದಿರಲ್ಲ, ಅವ್ರು ಪಾಕಿಸ್ತಾನದಿಂದ ಬಂದಿರೋರ, ಚೀನಾದಿಂದ ಬಂದಿರೋರ?
ನಲವತ್ತೈದು ಕೋಟಿ ಜನ, ಹತ್ತು ಕೋಟಿ ಜನ ಸಂಘಟಿತ ಕಾರ್ಮಿಕರು, ಒಂದು ಐದಾರು ಕೋಟಿ ಜನ ಬೀದಿ ವ್ಯಾಪಾರಸ್ಥರು, ಒಂದು ಮೂವತ್ತು ಕೋಟಿ ಜನ ಸಣ್ಣ ರೈತರಿದ್ದಾರೆ, ದಲಿತರು, ಅಲ್ಪಸಂಖ್ಯಾತರು, ಇದೆಲ್ಲ ಸೇರಿದ್ರೆ ಒಂದು ನೂರು ಕೋಟಿ ಜನ.
ಈ ದೇಶದ ನಾಗರಿಕರು, ಈ ದೇಶದ ಅನ್ನದಾತರು, ನಿಮ್ಮನ್ನ ಕಳೆದ ಹತ್ತು ವರ್ಷದಿಂದ ಅಧಿಕಾರದಲ್ಲಿ ಕೂರಿಸಿರ್ತಕ್ಕಂಥ ಈ ದೇಶದ ಗಣ್ಯ ನಾಗರಿಕರು, ರೈತರು ತಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಕೇಳತಕ್ಕಂಥ ತಪ್ಪ? ಲಾಠಿ ಚಾರ್ಜು, ಗೋಲಿಬಾರು ಇವುಗಳನ್ನ ನೋಡಿದ್ದೀವಿ.
ಒಂದು ನೂರು ಕೋಟಿ ಜನ ಮನಸ್ಸು ಮಾಡಿದ್ರೆ ಮೋದಿಯವರು ಶಾಶ್ವತವಾಗಿ ರಾಮ ಮಂದಿರ ಭಜನೆ ಮಾಡಕ್ಕೆ ಕಳಿಸ್ಬೋದು.
ಆದರೆ ಡ್ರೋನ್ಗಳನ್ನ ಬಳಸಿ ಮಿಲ್ಟ್ರಿಗೂ ಮಾಹಿತಿ ಇಲ್ಲ, ಪೊಲೀಸ್ನವ್ರಿಗೂ ಮಾಹಿತಿ ಇಲ್ಲದೆ ಇರುವಂತೆ ರಾತ್ರಿ ಮಲಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಹಸಿರು ವಾಯು ಸೆಲ್ಗಳನ್ನ ಸಿಡಿಸಿದ್ದೀರಾ.
ಸಮಸ್ಯೆ ಏನಾಗಿದೆ? ಇಂಕಿಲಾಬ್ ಜಿಂದಾಬಾದ್ ಅಂತ ಹೇಳಿದಾಗ ಇಲ್ಲಿ ಬಂದಾಗ ನೀವು ಹೋರಾಟಗಾರರಾಗಿರ್ತೀರಿ, ರೈತರಾಗಿರ್ತೀರಿ, ಕಾರ್ಮಿಕರಾಗಿರ್ತೀರಿ, ಕೂಲಿಕಾರರಾಗಿರ್ತೀರಿ.
ಅದು ಸಾಲಲ್ಲ ಅಂತೇಳಿ ಈಗ ಮತ್ತೆ ಮೂವತ್ತು ಸಾವಿರ ಸೆಲ್ಗಳಿಗೆ ಡೆಲ್ಲಿ ಪೊಲೀಸ್ನವ್ರು ಆರ್ಡರ್ ಮಾಡಿದ್ದಾರೆ ಎನ್ನುವಂಥದ್ದು ಇವತ್ತು ದಿನಪತ್ರಿಕೆಗಳಲ್ಲಿ ವರದಿಯಾಗಿದ್ದಾರಲ್ಲ, ಇದು ಏನಂತ ತೋರುತ್ತೆ? ನರೇಂದ್ರ ಮೋದಿ ಅವರೇ, ಈ ದೇಶದ ರೈತರು ಮತ್ತು ಕಾರ್ಮಿಕರು ಸೂರ್ಯ ಮುಳುಗದ ಸಾಮ್ರಾಜ್ಯ ಅನ್ನುವಂಥ ಅತ್ಯಂತ ಕಠೋರ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ವಿರುದ್ಧ ಹೋರಾಟ ಮಾಡಿ ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರೋರು.
ನೀವು ಮನೆಗೆ ಹೋದಾಗ ಅವ ಹನುಮಂತನ ತಗೊಂಡ್ಬರ್ತಾನೆ, ಶ್ರೀರಾಮನ್ ತಗೊಂಡ್ಬರ್ತಾನೆ. ಅವಾಗ ನೀವು ಲಿಂಗಾಯತರಾಗ್ತೀರಿ, ಒಕ್ಕಲಿಗರಾಗ್ತೀರಿ, ದಲಿತರಾಗ್ತೀರಿ, ಬ್ರಾಹ್ಮಣರಾಗ್ತೀರಿ. ಅದು ಅವನಿಗೆ ಬೇಕಾಗಿದೆ.
ಈ ದೇಶದಲ್ಲಿ ರಣಹೇಡಿಗಳೆಲ್ಲ ರೈತರು ಕಾರ್ಮಿಕರು, ನಿಮ್ಮ ಸರ್ವಾಧಿಕಾರಕ್ಕೆ ತಲೆಬಾಗೋರಂತಲ್ಲ ರೈತರು ಕಾರ್ಮಿಕರು.
ನೀವು ಮನೆಯೊಳಗೂ ಇಂಕಿಲಾಬ್ ಜಿಂದಾಬಾದ್ ಹೇಳಬೇಕು.
ಒಟ್ಟಾಗಿ ಇವತ್ತು ಬೀದಿಗಿಳಿತೀವಿ.
ಬೆಲೆ ಏರಿಕೆ ಆಗಿದೆ, ಹೇಳಿ ಇಂಕಿಲಾಬ್ ಜಿಂದಾಬಾದು.
ನೀವು ಎಷ್ಟೇ ದೌರ್ಜನ್ಯ ದಬ್ಬಾಳಿಕೆ ಬಂದರೂ ಕೂಡ ಎದುರಿಸ್ತೀವಿ.
ವಿದ್ಯುತ್ ದರ ಏರ್ತಾ ಇದೆ, ಪ್ಲಾಸ್ಟೀಕರಣ ನಡೀತಾ ಇದ್ದಾವೆ, ಹೇಳಿ ಇನ್ಕಿಲಾಬ್ ಜಿಂದಾಬಾದು.
ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಕಾಪಾಡ್ತೀವಿ. ರೈತರ ಬೇಡಿಕೆಗಳು, ಕಾರ್ಮಿಕರ ಬೇಡಿಕೆಗಳು ಈಡೇರೋ ತನಕನೂ, ಈ ದೇಶವನ್ನು ಕಾಪಾಡುವಂಥ ಬೇಡಿಕೆಗಳನ್ನು ಈಡೇರಿಸ್ಕೋ ತನಕ ನಾವು ವಿರಮಿಸೋದಿಲ್ಲ.
ಆದ್ರೆ ಮನೆಯೊಳಗೆ ನೀವು ಜೈ ಶ್ರೀರಾಮ್ ಅಂದ್ರೆ ಮತ್ತೆ ಮೋದಿ ಬರ್ತಾನೆ, ನಿಮ್ಮ ಎಲ್ಲ ಹಕ್ಕುಗಳನ್ನು ನಾಶ ಮಾಡ್ತಾನೆ.
ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ತೀವಿ ಅನ್ನುವಂಥ ಮಾತನ್ನು ಈ ಪ್ರತಿಭಟನಾ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆ ಕಾರಣಕ್ಕಾಗಿ.